ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನ ಈಡಿಗರ ಭವನದಲ್ಲಿ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ನೇತೃತ್ವದಲ್ಲಿ ರಾಜ್ಯಮಟ್ಟದ ಆರ್ಯ ಈಡಿಗರ ವಧುವರರ ಸಮಾವೇಶ ಹಾಗೂ ವಿಶೇಷ ಸರ್ವ ಸದಸ್ಯರ ಸಭೆಯನ್ನ ರಾಜ್ಯಾಧ್ಯಕ್ಷರಾದ ಶ್ರೀ ತಿಮ್ಮೇಗೌಡರವರು ಉದ್ಘಾಟಿಸಿದರು. ಕಲಬುರಗಿ ಜಿಲ್ಲೆಯ ಪ್ರತಿನಿಧಿಗಳಾದ ಶ್ರೀ ಸತೀಶ್ ಗುತ್ತೇದಾರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಈಡಿಗರ ಸಂಘದಲ್ಲಿ ಉಪಾಧ್ಯಕ್ಷರಾದ ಶಿವಕುಮಾರ್, ಪೋತರಾಜ್, ಹರಿಚರಣ್, ಆರ್ಪಿ ಪ್ರಕಾಶ್, ಹನುಮಂತಪ್ಪ, ಮೋಹನ್ ದಾಸ್, ಮುರಳೀಧರ್ ಮತ್ತಿತರ ಸದಸ್ಯರು ಉಪಸ್ಥಿತರಿದ್ದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಸಮಾಜದ ವಧುವರರು ತಮ್ಮ ಹೆಸರು ನೋಂದಾಯಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ದಯಮಾಡಿ ರಿಜಿಸ್ಟರ್ ಮಾಡಿಸ್ಕೊಂಡು ಇರುವಂಥ ವಧುಗಳು ವರರು ಬಲಭಾಗದಲ್ಲಿ ಹಾಗೂ ಎಡಭಾಗದಲ್ಲಿ ಏನು ಆಸೀನ ಮಾಡಿಕೊಟ್ಟಿದ್ದೀವಿ ಅಲ್ಲಿ ಕೂತ್ಕೊಂಡ್ರೆ ನಮಗೂ ನಿಮ್ಮನ್ನ ಹೇಳೋದಕ್ಕೆ, ಪರಿಚಯ ಮಾಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದು ಮೊದಲನೇ ವಿಷಯ. ಎರಡನೇದಾಗಿ ವಧು ವಧುಗಳಾಗಲಿ ಭಾವಿ ವಧುಗಳಾಗಲಿ ಅಥವಾ ವರರಾಗಲಿ ಸಾಕಷ್ಟು ದೂರದಿಂದ ಬಂದಿರ್ತೀರಾ.
ಏನೋ ಒಂದು ಅನುಕೂಲ ಆಗುತ್ತೆ. ನಮ್ಮ ಜೊತೆಲೆ ಓಡಾಡ್ತಾರಲ್ಲ ಈಗೆಲ್ಲ ನಮ್ಮ ಹೆಂಗೋ ಸೇರ್ಕೊಂಡು ಜೊತೆ ಜೊತೆಲೆ ಅಲ್ಲಲ್ಲ ಹಂಗ ಕೇಳಿದ್ದು.
ಒಪ್ಕೊಂಡು ನಂತರ ಅವರು ಮದುವೆ ಆಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ತುಂಬ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇಂದು ಕೂಡ ನಮ್ಮ ಕರ್ನಾಟಕ ಪ್ರದೇಶ ಇದು ಕರ್ನಾಟಕ ಮಹಿಳಾ ಸಂಘದ ಸಂಘ ಮತ್ತು ನಮ್ಮ ಕರ್ನಾಟಕ ಪ್ರದೇಶ ಆರ್ಯ ಸಂಘದ ಮಹಿಳಾ ವಿಂಗ್ ನಮ್ಮ ಉಪಾಧ್ಯಕ್ಷರಾದ ಪದ್ಮಾ ರವೀಂದ್ರ ಅವರು ನೇತೃತ್ವದಲ್ಲಿ ಮತ್ತು ನಮ್ಮ ಮಹಿಳಾ ಸಂಘದ ಹಿರಿಯರ ನೇತೃತ್ವದಲ್ಲಿ ಈ ದಿನ ಈ ಕಾರ್ಯಕ್ರಮ ಇದೆ. ದಯವಿಟ್ಟು ಈ ಕಾರ್ಯಕ್ರಮ ಆದಮೇಲೆ ಈ ವಧುವರ ಕಾರ್ಯಕ್ರಮಕ್ಕೆ ಬಂದಿರೋರೆಲ್ಲರೂ ಅವ್ರಿಗೆ ವಧು ಮತ್ತು ವರರಿಗೆ ಎಲ್ಲಿ ಕೂತ್ಕೋಬೇಕಂತ ಹೇಳಿ ಕೂಡ ಅದು ಒಂದು ಸ್ಪೆಸಿಫೈ ಮಾಡಿದೆ, ಬೋರ್ಡ್ ಹಾಕಿದ್ದಾರೆ. ಅದನ್ನೆಲ್ಲಾನು ಆಮೇಲೆ ಅವ್ರು ಮಾಡ್ತಾರೆ, ಅವ್ರ ಪ್ರೋಗ್ರಾಮ್ ನಾವು ತಿಳಿಸ್ತಾರೆ, ಆ ಪ್ರೋಗ್ರಾಮ್ ತಿಳಿಸ್ತಾರೆ ಅವರು. ಇದಾಗಿದ ತಕ್ಷಣ ಆ ಕಾರ್ಯಕ್ರಮ ಶುರು ಮಾಡ್ತಾರೆ. ಎಲ್ಲರೂ ಅದರಲ್ಲಿ ತುಂಬ ಇದಾಗಿ ಭಾಗವಹಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇಂದಿನ ಈ ಸಭೆಯನ್ನು ನಡೆಸಿಕೊಟ್ಟ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.